Hi friends, VK Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? ಖುಷಿ ಖುಷಿಯಾಗಿ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಇವತ್ತು ನಾನೊಂದು ಮನೆ ಗೃಹ ಪ್ರವೇಶವಾಗಿ ಒಂದು ವರ್ಷ ಆಗಿದೆ. ಆ ಒಂದು ವರ್ಷದ ನೆನಪಿಗಾಗಿ ಅವರು ಮನೆಯಲ್ಲಿ ಪೂಜೆ ಹಾಗೆ ಊಟವನ್ನು ಇಟ್ಕೊಂಡಿದ್ರು. ನಮ್ಮನ್ನು ಕೂಡ ಇನ್ವೈಟ್ ಮಾಡಿರೋದ್ರಿಂದ ನಾವು ಕೂಡ ಅಲ್ಲಿಗೆ ಹೊರಟಿದ್ದೇವೆ. ಸೊ ಇವಾಗ ಹೊರಡಬೇಕಾದ್ರೆ ರೋಡಲ್ಲಿ ನೋಡಬೇಕಾದ್ರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಹಾಗಾಗಿ ನಾನು ಡ್ರೆಸ್ಸನ್ನು ಹಾಕ್ಕೊಂಡಿದ್ದೆ, ಸಾರಿನ ವೇರ್ ಮಾಡಲಿಲ್ಲ. ಇವಾಗ ಮನೆಗೆ ಕೂಡ ಬಂದು ನಾನು ಫೈನಲಾಗಿ ತಲುಪಿದೆವು. ಸೊ ಮನೆಯನ್ನೆಲ್ಲ ನಾನು ಒಂದು ರೌಂಡು ಹೀಗೆ ಸುತ್ತಕೊಂಡು ಸ್ವಲ್ಪ ನಾನು ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ಯಾಕಂದರೆ ನಾನಿದು ಈ ಮನೆ ಓಪನಿಂಗಿಗೆ ಬಂದ ನಂತರ ನಾನು ಮತ್ತೆ ಇಲ್ಲಿ ಬರಲಿಲ್ಲ. ಎಷ್ಟು ಬೇಗ ಒಂದು ವರ್ಷ ಆಯ್ತು ಅನ್ನೋದೇ ಗೊತ್ತಾಗಿರಲಿಲ್ಲ. ಮೊನ್ನೆ ಮೊನ್ನೆ ಅಷ್ಟೇ ಬಂದ ಹಾಗೆ ಅನ್ನಿಸ್ತಾ ಇತ್ತು. ನಾನು ಕೂಡ ಅವ್ರ ಹತ್ರ ಅದನ್ನೇ ಹೇಳ್ತಾ ಇದ್ದೆ, ಮೊನ್ನೆ ಅಷ್ಟೇ ಬಂದಾಗಿದೆ, ಎಷ್ಟು ಬೇಗ ಒಂದು ವರ್ಷ ಆಯಿತು ಅಂತ. ಇವಾಗ ದಿನ ಎಷ್ಟು ಬೇಗ ಹೋಗ್ತಾ ಇದೆ ಅಲ್ವಾ. ಸೊ ಅದಾದ ನಂತರ ಸ್ವಲ್ಪ ನಮಗೆ ಪರಿಚಯದವರೆಲ್ಲ ಸಿಕ್ಕಿದ್ರು, ಅವ್ರ ಹತ್ರ ಎಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ನಂತರ ಊಟನೂ ಕೂಡ ಅಲ್ಲೇ ಮಾಡ್ಕೊಂಡಿವಿ. ಸೊ ಊಟನೂ ಕೂಡ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದರು, ತುಂಬಾ ಚೆನ್ನಾಗಿತ್ತು ಊಟ. ನಂತರ ನಾನು ಮತ್ತೆ ಯಾವುದೇ ವೀಡಿಯೋವನ್ನು ಕಂಟಿನ್ಯೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ, ಇದು ನಮ್ಮ ಮನೆ ಪಕ್ಕದಲ್ಲಿ ನುಗ್ಗೆ ಸೊಪ್ಪಿನ ಸ್ವಲ್ಪ ತಗೊಂಡು ಬಂದಿದ್ದೇನೆ. ಇದನ್ನು ನಾನಿವಾಗ ಎಗ್ ಬುರ್ಜಿಯನ್ನು ರೆಡಿ ಮಾಡ್ಕೊಳ್ತಿದ್ದೇನೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಚಪಾತಿ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಕಾಂಬಿನೇಷನ್ ಆಗಿ ನಾನಿದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೇನೆ. ಸೊ ನಾನಿಲ್ಲಿ ಒಂದು ಪಾತ್ರೆಗೆ ಈರುಳ್ಳಿ, ಹಸಿಮೆಣಸು, ಬೆಳ್ಳುಳ್ಳಿ ಹಾಗೆಯೇ ಸ್ವಲ್ಪ ಸಾಸಿವೆನೆಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡು ಚೆನ್ನಾಗಿದ್ದು ಬಾಯ್ಲ್ ಆದ ನಂತರ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ನಂತರ ನಾನು ಈ ನುಗ್ಗೆ ಸೊಪ್ಪನ್ನು ವಾಶ್ ಮಾಡಿ ಏನು ಇಟ್ಕೊಂಡಿದ್ದೆ ಇದನ್ನು ಕೂಡ ಈ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಅದು ತಕ್ಷಣವೇ ಫುಲ್ ಮೆಲ್ಟ್ ಆಗುತ್ತೆ. ನಂತರ ಇದು ಸ್ವಲ್ಪ ಅದು ಆಯಿಲಲ್ಲಿ ಫ್ರೈ ಆದ ನಂತರ ಇವಾಗ ಏನು ನಾನು ಎಗ್ಗನ್ನು ಒಡೆದು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಸೊ ಇದು ಈ ರೀತಿಯಾಗಿ ರೋಸ್ಟ್ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಗೆ ಟರ್ಮರಿಕ್ ಪೌಡರು ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೆ ಗರಂ ಮಸಾಲ ಪೌಡರನ್ನು ನಾನು ಸೇರಿಸ್ಕೊಂಡಿದ್ದೇನೆ. ಸೊ ಇದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ತುಂಬಾ ಒಂದು ಹೆಲ್ದಿಯಾಗಿ ಚೆನ್ನಾಗಿ ಒಳ್ಳೆಯದು ದೇಹಕ್ಕಂತಲೇ ಹೇಳ್ಬೋದು. ಸೊ ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿಯನ್ನು ಕೂಡ ಮಾಡಿಕೊಂಡಿದ್ದೆ. ನಂತರ ಇವಾಗ ನಾನು ಮಧ್ಯಾಹ್ನಕ್ಕೆ ಅಡುಗೆಯನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮಧ್ಯಾಹ್ನಕ್ಕೂ ಕೂಡ ನಾನು ಎಗ್ಗನ್ನು ಬಳಸ್ಕೊಂಡು ಒಂದು ಗ್ರೇವಿಯನ್ನು ಮಾಡ್ತಾ ಇದ್ದೇನೆ. ಸೊ ಎಗ್ಗು ತಂದಿರೋದು ತುಂಬಾ ಇತ್ತು. ಸೊ ಅದನ್ನು ಖಾಲಿ ಮಾಡಬೇಕನ್ನೋದಕ್ಕೋಸ್ಕರ ಇವತ್ತು ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಎಗ್ಗನ್ನೇ ಬಳಸ್ಕೊಂಡಿದ್ದೀನಿ. ಇಲ್ಲಿ ನಾನು ಮಸಾಲೆಗೆ ಒಂದು ಅರ್ಧ ಭಾಗದಷ್ಟು ತೆಂಗಿನ ತುರಿ, 4 ಒಣಮೆಣಸು, ಸ್ವಲ್ಪ ಟರ್ಮರಿಕ್ ಪೌಡರು, 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಹಾಗೆ ಒಂದು 4ರಿಂದ 5 ಬೇವಿನ ಎಲೆ ಹಾಗೆ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ.
ಸೊ ಇದನ್ನು ಇವಾಗ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೇನೆ ಮಿಕ್ಸಿಯಲ್ಲಿ. ನಂತರ ನಾನು ಇಲ್ಲಿ ಮೀಡಿಯಮ್ ಸೈಜಿನ ಒಂದು ಈರುಳ್ಳಿ ಹಾಗೆ ಇನ್ನೊಂದು ಅರ್ಧ ಭಾಗದಷ್ಟು ಈರುಳ್ಳಿಯನ್ನು ತೊಗೊಂಡಿದ್ದೇನೆ. ಇವಾಗ ಒಂದು ಪಾತ್ರೆಗೆ ನಾನು ಆಯಿಲನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಂಡು ಹಾಗೆ ಜಜ್ಜಿರುವಂಥ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಸ್ವಲ್ಪ ಜೀರಿಗೆಯನ್ನು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೇನೆ. ನಂತರ ನಾನು ಇದಕ್ಕೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ನಂತರ ಇದು ಸ್ವಲ್ಪ ಬ್ರೌನ್ ಕಲರ್ ಆದ ನಂತರ ಕಟ್ ಮಾಡಿಟ್ಕೊಂಡಂಥ ಟೊಮೆಟೊವನ್ನು ಸೇರಿಸ್ಕೊಂಡು ಸ್ವಲ್ಪ ಅದಕ್ಕೆ ಉಪ್ಪನ್ನು ಕೂಡ ಸೇರಿಸ್ಕೊಂಡೆ. ನಂತರ ಇವಾಗ ನಾನೇನು ರುಬ್ಬಿಟ್ಟಿಟ್ಕೊಂಡಂಥ ಈ ಮಸಾಲೆಯನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡೆ. ನಂತರ ಇದಕ್ಕೆ ಅಗತ್ಯಕ್ಕೆ ಬೇಕಾಗುವಷ್ಟು ನೀರನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡೆ. ಸೊ ಇದು ತುಂಬಾ ಗಟ್ಟಿಯಾಗಿ ಏನು ಬೇಕಂತ ಇಲ್ಲ, ಒಂದು ಹದಕ್ಕಿದ್ರೆ ಸಾಕು. ಇದು ಒಂದು ಕುದಿ ಬಂದರೆ ಸಾಕಾಗುತ್ತೆ, ಏನು ಇದರಲ್ಲಿ ಬೇಯಲಿಕ್ಕೇನು ಇಲ್ಲ. ಸೊ ಹಾಗಾಗಿ ಇವಾಗ ಇದು ಒಂದು ಕುದಿ ಬಂದಿದೆ. ಈ ಟೈಮಲ್ಲಿ ನಾನು ಏನು ಬೇಯಿಸಿಟ್ಕೊಂಡಂಥ ಎಗ್ಗನ್ನು ಕೂಡ ಇದಕ್ಕೆ ನಾನು ಸೇರಿಸ್ಕೊಳ್ತಾ ಇದ್ದೇನೆ. ಸೊ ಇವಾಗ ಫೈನಲಾಗಿ ಎಲ್ಲ ಎಗ್ಗನ್ನು ಸೇರಿಸ್ಕೊಂಡು ಇನ್ನೊಂದು ಸಲ ನಾನು ಇದನ್ನು ಮುಚ್ಚಿಡ್ತೇನೆ. ಒಂದು ಎರಡು ಸೆಕೆಂಡ್ ಅದು ಬಾಯ್ಲ್ ಆದರೆ ಸಾಕಾಗತ್ತೆ. ಸೊ ನಂತರ ನಾನು ಇದನ್ನು ಇವಾಗ ಮಿಕ್ಸ್ ಮಾಡಿ ಇವಾಗ ಇದನ್ನು ಇವಾಗ ಮುಚ್ಚಿಟ್ಟಿದ್ದೇನೆ. ಸೊ ನೋಡ್ಬೋದು ಇವಾಗ ಇದು ಕುದಿ ಬಂತಲ್ಲ, ಇಷ್ಟಾದರೆ ಸಾಕಾಗುತ್ತೆ. ಸೊ ಇವಾಗ ನಾನು ಇದನ್ನು ಸರ್ವಿಂಗ್ ಬೌಲಿಗೆ ಹಾಕಿ ತೋರಿಸ್ತಿದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸಿಂಪಲ್ಲಾಗಿ ಮಧ್ಯಾಹ್ನದ ಊಟಕ್ಕೆ ಕೂಡ ಇದು ರೆಡಿ ಆಯಿತು. ಸೊ ಇದಾಗಿತ್ತು ನನ್ನ ಒಂದು ಚಿಕ್ಕ ಲಾಗು. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನೊಮ್ಮೆ ನಾನು ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ.